ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತಿನ recipe ಬಂದು ಇನ್ನು ತಡ್ನಿ ಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ನಾನು ತಡ್ನಿ ಕಾಳನ್ನೆಲ್ಲ ತಪ್ಪಲಿನಲ್ಲೇ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಜೊತೆಗೆ ಎರಡು ಟೊಮೆಟೊ ಹಾಕಿದ್ದೀನಿ. ತಡ್ನಿ ಕಾಳು ಕಾಲು ಕೆ ಜಿಯಷ್ಟು ತೊಗೊಂಡಿರೋದಷ್ಟೇ. ಇನ್ನು ಟೊಮೆಟೊ ಬೆಂದಿದೆ, ಇದನ್ನು ಸಪ್ರೇಟಾಗಿ ರುಬ್ಬಕ್ಕೆ ಇಟ್ಕೋತೀನಿ ಎರಡು ಟೊಮೆಟೊನ. ನಾವು ತಡ್ನಿ ಕಾಳು ಅಂತೀವಿ, ಕೆಲವರು ಅಲಸಂದಿ ಕಾಳು ಅಂತಾರೆ, ತಡಣಿ ಕಾಳು ಅಂತಾರೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಈ ಸಾಂಬಾರ್ದು. ಸುಮಾರು ಒಂದು ಎರಡು ಮೂರು ಥರ ಸಾಂಬಾರೇ ಮಾಡ್ಬೋದು ಇದರಲ್ಲಿ. ಮಸಾಲೆ ಸಾರು, ಹುಳಿ ಸಾಂಬಾರು, ಇನ್ನು ಬೇಳೆ ಸಾರು ಥರ ಬೇಳೆ ಬದಲು ತಡ್ನಿ ಕಾಳು ತರಕಾರಿ ಹಾಕಿ ಕೂಡ ಮಾಡಬಹುದು. ನಾನು ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊಂಡಿದ್ದೆ. ಇನ್ನು ಅದು ಬೆಂದ ನಂತರ ನಾನು ಇದಕ್ಕೆ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಬೆಂದರೆ ಸಾಕು ಕಾಳಿದು. ಅದರ ಜೊತೆಗೆ ನಾನು ಆಲೂಗೆಡ್ಡೆ ಮತ್ತು ಬೀನ್ಸ್ನ ಸೇರಿಸ್ಕೋತೀನಿ. ಯಾವ ತರಕಾರಿ ಬೇಕಾದರೂ ಹಾಕ್ಕೋಬೋದು. ನಾನು ಆಲೂಗೆಡ್ಡೆ ಬೀನ್ಸ್ನೇ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಆಲೂಗೆಡ್ಡೆ ಮತ್ತು ಒಂದು ಏಳರಿಂದ ಎಂಟಷ್ಟು ಬೀನ್ಸ್ ಹಾಕ್ಕೊಂಡಿದ್ದೀನಿ. ಇದು ಬೇಯೋ ಅಷ್ಟಿಗೆ ನಾನು ಮಸಾಲೆ ರುಬ್ಕೊಬರೋಣ ಅಂತ ಮಸಾಲೆ ರೆಡಿ ಮಾಡ್ತಾ ಇದ್ದೀನಿ. ಈಗ ಮಸಾಲೆಗೆ ನಾನು ಏನೇನು ತಗೊಂಡಿದ್ದೀನಿ ಅಂದರೆ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ತಗೊಂಡಿದ್ದೀನಿ. ಧನಿಯಾ ಪುಡಿ ಬೇಕಾದರೆ ಇನ್ನೊಂದು ಸ್ಪೂನ್ ಹಾಕ್ಕೋಬೋದು. ನಂತರ ಒಂದು ಹಿಡಿಯಷ್ಟು ತೆಂಗಿನಕಾಯಿ, ನಾನಿದು ಹುರಿಬೇಕಲ್ಲ ಹಾಗಾಗಿ ಥರ ಪೀಸಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಬೆಳ್ಳುಳ್ಳಿ ತಗೊಂಡಿದ್ದೀನಿ ಸಿಪ್ಪೆ ಬಿಡಿಸಿ. ನಂತರ ಒಂದು ಈರುಳ್ಳಿ, ಎರಡು ಚಕ್ಕೆ, ಎರಡು ಲವಂಗ ಇಷ್ಟು. ಅದರ ಜೊತೆಗೆ ಬೇಯಿಸಿರುವಂಥದ್ದು ಎರಡು ಟೊಮ್ಯಾಟೊ, ಸ್ವಲ್ಪ ಚಟ್ನಿಗಳು ಇಟ್ಕೊಂಡಿದ್ದೀನಿ ಅಷ್ಟೇ ರುಬ್ಬೋದಕ್ಕಂತ. ಈಗ ನಾನೇನು ಮಾಡ್ತೀನಿ ಅಂದರೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇದೆ ಅಲ್ವಾ, ಇಷ್ಟನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ, ಇದನ್ನು ಅಷ್ಟೇ, ಇದನ್ನು ತೆಂಗಿನಕಾಯಿನೂ ಹಾಕಿ ಎಣ್ಣೆನಲ್ಲಿ ಫ್ರೈ ಮಾಡಿಬಿಡ್ತೀನಿ. ಎಲ್ಲ ಚೆನ್ನಾಗಿ ಹುರಿದ ಮೇಲೆ ಇಷ್ಟೂ ಇವುಗಳನ್ನ ಸೇರಿಸಿ ಇದೆರಡನ್ನು ಟೊಮೆಟೊ ಮತ್ತು ಈ ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಹುಣ್ಸೆಹಣ್ಣು ಇದೆಯಲ್ವ, ಎಲ್ಲ ಒಟ್ಟಿಗೆ ರುಬ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೋತೀನಿ. ಈಗ ಬಾಣಲಿಗೆ ನಾನು ಈಗ ಬಾಣಲಿಗೆ ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಎಣ್ಣೆ ಹಾಕಿದ್ದೆ ಅಲ್ವಾ, ಚೆನ್ನಾಗಿದ್ದು ಒಂದು ಬ್ರೌನ್ ಕಲರ್ ಬರೋ ತನಕ ರೋಸ್ಟ್ ಮಾಡ್ಕೊಳ್ಳೋದು. ತೆಂಗಿನಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಇದರಲ್ಲೇ ಹುರಿದು ಬಿಡೋಣ. ಇದಾದಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ, ಹುಣ್ಸೆಹಣ್ಣು ಟೊಮೆಟೊ ಏನಿತ್ತು ಸೇರಿಸ್ಬಿಟ್ಟು ರುಬ್ಬೋದು. ನೋಡಿ ಹುರಿದಾಗಿದೆ. ಇನ್ನಿದಕ್ಕೆ ಟೊಮೆಟೊ ಸೇರಿಸ್ಕೊಳ್ಳೋಣ. ಜೊತೆಗೆ ಖಾರದ ಪುಡಿ ಮತ್ತು ಧನಿಯಾದ ಪುಡಿ, ಅರಿಶಿನ ಪುಡಿ ಹಾಗೂ ಹುಣಸೆಹಣ್ಣು ಇಷ್ಟನ್ನು ರುಬ್ಬೋದು.
ಈಗ ಮಸಾಲೆ ಸೇರಿಸ್ಕೊಂಡಿದ್ದೀನಿ ರುಬ್ಬಿರೋದು. ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಮಸಾಲೆ ಹಿಡಿಯೋ ತನಕ ಬೇಯಿಸ್ಕೊಳ್ಳೋದು. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಒಂದೆರಡು ಕುದಿ ಬರೋ ತನಕ. ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟನ್ನ ಸೇರಿಸ್ಕೋಬೇಕಿನ್ನು. ಇನ್ನು ಒಗ್ಗರಣೆಗೆ ಕರಿಬೇವು ಸೊಪ್ಪು ಮತ್ತು ಸಾಸಿವೆ ಹಾಕಿದ್ರೆ ಸಾಕು. ಇನ್ನು ಒಗ್ಗರಣೆ ಎಲ್ಲ ಹಾಕಿದ್ವಲ್ಲ, ಅದ್ರ ಜೊತೆಗೆ ಮಸಾಲೆ ಏನೇನು ಹಾಕಿದ್ವಿ ಎಲ್ಲ ಚೆನ್ನಾಗಿ ಒಂದು ಐದು ನಿಮಿಷ ಕಾಲ ಇದರಲ್ಲೇ ಬೆಂದರೆ ಟೇಸ್ಟ್ ಎಲ್ಲ ನೀಟಾಗಿ ಹಿಡ್ದಿರುತ್ತೆ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಏನಂದರೆ ಹುಳಿ ಸಾಂಬಾರು ಅಂದರೆ ಕೆಲವರು ಅದಕ್ಕೆ ಸಾಂಬಾರು ಪೌಡ್ರೆಲ್ಲ ಸೇರಿಸ್ತಾರೆ. ನಾನು ಸಾಂಬಾರು ಪೌಡ್ರೇನು ಸೇರಿಸಿಲ್ಲ, ಹುಳಿ ಸಾಂಬಾರು ಥರನೇ ಮಾಡಿದ್ದೀನಿ. ಆದರೆ ಅದೊಂದು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಒಂಥರ ಡಿಫ್ರೆಂಟಾಗಿ ಒಂಥರ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಹಸಿ ಕಾಳಲ್ಲಿ ಮಾಡಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಬಟ್ ನಾನು ಹಸಿ ಕಾಳಿರಲಿಲ್ಲ ಅಂದ್ಬಿಟ್ಟು ಒಣ ಕಾಳು ಇತ್ತಲ್ಲ ಅದನ್ನೇ ನೆನೆಸ್ಬಿಟ್ಟು ಈ ಸಾಂಬಾರನ್ನ ಮಾಡಿದ್ದು. ಟೇಸ್ಟ್ ಚೆನ್ನಾಗಿರುತ್ತೆ. I hope ತಮ್ಮೆಲ್ರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನನ್ನ ಒಂದು ಚಾನಲ್ನ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.